ನಮಸ್ಕಾರ ಗೆಳೆಯರೇ, ಈ ವಿಡಿಯೋದಲ್ಲಿ ನಾವು ಜುಲೈ ಇಪ್ಪತ್ನಾಲ್ಕರ ಒಂದು ಪ್ರಚಲಿತ ಘಟನೆಗಳನ್ನು ನೋಡೋಣ. ಮೊದಲನೇದಾಗಿ ಬಾಹ್ಯಾಕಾಶ ವಿಜ್ಞಾನಿ ಪ್ರೊಫೆಸರ್ you are Rao ಅವರ ನಿಧನ. ಖ್ಯಾತ ಬಾಹ್ಯಾಕಾಶ ವಿಜ್ಞಾನಿ ಪ್ರೊಫೆಸರ್ you are Rao ಅವರು ಭಾನುವಾರ ತಡರಾತ್ರಿ ನಿಧನರಾಗಿದ್ದಾರೆ. ಅವರಿಗೆ ಎಂಬತ್ತೈದು ವರ್ಷ ವಯಸ್ಸಾಗಿತ್ತು. ಅವರು ಬಹಳ ಕಾಲದಿಂದ ಅನಾರೋಗ್ಯದಿಂದ ಬಳಲುತ್ತಿದ್ದರು. ಬೆಂಗಳೂರಿನ ಅವರ ಇಂದಿರಾನಗರದ ನಿವಾಸದಲ್ಲಿ ತಡರಾತ್ರಿ ಎರಡು ಐವತ್ತೈದಕ್ಕೆ ನಿಧನರಾಗಿದ್ದಾರೆ. ಇವರ ಒಂದು ಹುಟ್ಟೂರು ಉಡುಪಿ ಜಿಲ್ಲೆಯ ಅದಮಾರು ಎಂಬಂತ ಒಂದು ಹಳ್ಳಿ. ಇವರು ಹತ್ತೊಂಬತ್ತು ನೂರ ಮೂವತ್ತೆರಡರ ಮಾರ್ಚ್ ಹತ್ತರಂದು ತಂದೆ ಲಕ್ಷ್ಮೀನಾರಾಯಣ ಆಚಾರ್ಯ ಮತ್ತು ಕೃಷ್ಣವೇಣಿ ದಂಪತಿಗಳ ಪುತ್ರನಾಗಿ ಜನಿಸಿದರು. ಬಡ ಕುಟುಂಬದಲ್ಲಿ ಜನಿಸಿದ ಅವರು ಉಡುಪಿಯ ಕ್ರಿಶ್ಚಿಯನ್ ಹೈಸ್ಕೂಲ್ನಲ್ಲಿ ಪ್ರಾಥಮಿಕ ಶಿಕ್ಷಣ ಪೂರೈಸಿದರು ಮತ್ತು ಆ ನಂತರ ಅವರ ಕುಟುಂಬ ಬಳ್ಳಾರಿಗೆ ಸ್ಥಳಾಂತರವಾಯಿತು. ಉನ್ನತ ಶಿಕ್ಷಣ ಪಡೆದ ವಿಜ್ಞಾನಿಯಾಗಿ ದೊಡ್ಡ ಸಾಧನೆ ಮಾಡಿದಂತಹ ಇವರು ಉಡುಪಿಯ ಬಗ್ಗೆ ಅಪಾರ ಪ್ರೀತಿ ಹೊಂದಿದ್ದರು. ಇನ್ನು ಪದ್ಮವಿಭೂಷಣ ಪ್ರಶಸ್ತಿ ಪಡೆದ ನಂತರ ಇವರು ಉಡುಪಿಗೆ ಭೇಟಿ ಕೊಟ್ಟಾಗ ಉಡುಪಿಯ ಬಗ್ಗೆ ಒಂದು ಅವಿನಾಭಾವ ಸಂಬಂಧದ ಬಗ್ಗೆ ಅವರು ಮಾತನಾಡಿದರು. ಬಾಹ್ಯಾಕಾಶ ಶಾಸ್ತ್ರ ಮತ್ತು ಉಪಗ್ರಹ ತಂತ್ರಜ್ಞಾನ ಕ್ಷೇತ್ರದಲ್ಲಿ ಪರಿಣಿತಿ ಗಳಿಸಿದ್ದಂತಹ ರಾವ್ ಅವರು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಅಂದರೆ ಇಸ್ರೋ ಇಸ್ರೋದ ಒಂದು ಮುಖ್ಯಸ್ಥರಾಗಿ ಕೂಡ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಇವರು ಪ್ರತಿಷ್ಠಿತ I A F hall of fame ಸೇರ್ಪಡೆ ಗೌರವಕ್ಕೆ ಪಾತ್ರರಾಗಿದ್ದರು. International aeronautical federation I A F ನೀಡುವಂತಹ ಗೌರವ ಅಂತರಿಕ್ಷ ವಿಜ್ಞಾನಿಗಳ ಪಾಲಿಗೆ ಇದು ಅತ್ಯುನ್ನತವಾದದ್ದಾಗಿದೆ. ಇನ್ನು ಎರಡ್ ಸಾವಿರದ ಹದಿನಾರರ ಸೆಪ್ಟೆಂಬರ್ ಮೂವತ್ತರಂದು ಮೆಕ್ಸಿಕೋದಲ್ಲಿ ನಡೆದಂತಹ ಇಂಟರ್ನ್ಯಾಷನಲ್ ಏರೋನಾಟಿಕಲ್ ಕಾಂಗ್ರೆಸ್ ಸಮಾವೇಶದಲ್ಲಿ ರಾವ್ ಅವರ ಹೆಸರನ್ನು ಹಾಲ್ ಆಫ್ ಫೇಮ್ಗೆ ಸೇರ್ಪಡೆ ಮಾಡಲಾಯಿತು. ಕನ್ನಡಿಗರೇ ಆದಂತಹ you are Rao ಅವರು ಭಾರತೀಯ ಕೃತಕ ಉಪಗ್ರಹ ತಂತ್ರಜ್ಞಾನ ಅಭಿವೃದ್ಧಿಗೆ ಭದ್ರ ಬುನಾದಿಯನ್ನು ಹಾಕಿದ್ರು. ಇನ್ನು ಭಾರತದ ಚೊಚ್ಚಲ ಉಪಗ್ರಹ ಆರ್ಯಭಟ ಈ ಯೋಜನಾ ನಿರ್ದೇಶಕರಾಗಿಯೂ ಕೂಡ ಇವರು ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಈ ಹಾಲ್ ಆಫ್ ಫೇಮ್ ಇಲ್ಲಿ ನೋಡಿದ್ವಿ ನಾವು ಹಾಲ್ ಆಫ್ ಫೇಮ್ ಅಂತೇಳಿ. ಹಾಲ್ ಆಫ್ ಫೇಮ್ ಅಂದ್ರೇನು? ಅಂತಾರಾಷ್ಟ್ರೀಯ ವೈಮಾನಿಕ ಫೆಡರೇಷನ್ ಸಂಸ್ಥೆ ಬಾಹ್ಯಾಕಾಶ ವಿಜ್ಞಾನದಲ್ಲಿ ಅತ್ಯುತ್ತಮ ಸೇವೆ ಸಲ್ಲಿಸಿದಂತಹ ವ್ಯಕ್ತಿಗಳ ಸಾಧನೆ ಬಣ್ಣಿಸುವ ಕಾಯಂ ಗ್ಯಾಲರಿಯನ್ನು ಸ್ಥಾಪಿಸ ಕಾಯಂ ಗ್ಯಾಲರಿಯನ್ನು ಸ್ಥಾಪಿಸಿರುತ್ತದೆ. ಹಾಲ್ ಆಫ್ ಫೇಮ್ ಗೌರವಕ್ಕೆ ಪಾತ್ರರಾಗುವ ವ್ಯಕ್ತಿಗಳ ಕುರಿತು ಭಿನ್ನವತ್ತಳೆ ಅಂದ್ರೆ ಅವರ ಒಂದು ಜನನ, ಅವರ ಒಂದು ಜೀವನದ ಬಗ್ಗೆ ಹಾಗೂ ಜೀವನಕ್ಕೆ ಸಂಬಂಧಿಸಿದಂತಹ ಮಾಹಿತಿ ಮತ್ತು ಚಿತ್ರವನ್ನು ಈ ಗ್ಯಾಲರಿಯಲ್ಲಿ ಪ್ರಕಟಿಸಲಾಗುತ್ತದೆ. ಐಸಿಸಿ ಮಹಿಳಾ ವಿಶ್ವಕಪ್ ಇಲೆವೆನ್ ತಂಡಕ್ಕೆ ಮಿಥಾಲಿ ರಾಜ್ ನಾಯಕಿ, ಪ್ರಶಸ್ತಿ ಸೋತರೂ ಒಲಿಯಿತು ಗೌರವ. ಅಂತಾರಾಷ್ಟ್ರೀಯ ಕ್ರಿಕೆಟ್ ಮಂಡಳಿಯು ಭಾರತ ಮಹಿಳಾ ಕ್ರಿಕೆಟ್ ತಂಡದ ನಾಯಕಿ ಮಿಥಾಲಿ ರಾಜ್ ಅವರನ್ನು ಐಸಿಸಿ ಮಹಿಳಾ ವಿಶ್ವಕಪ್ ಇಲೆವೆನ್ ತಂಡದ ನಾಯಕಿಯನ್ನಾಗಿ ಆಯ್ಕೆ ಮಾಡಿದೆ. ಮಿಥಾಲಿ ನೇತೃತ್ವದ ಭಾರತದ ತಂಡ ವಿಶ್ವಕಪ್ ಪಂದ್ಯಾವಳಿಯಲ್ಲಿ ಫೈನಲ್ ಪ್ರವೇಶಿಸಿತ್ತು. ಈ ಪಂದ್ಯದಲ್ಲಿ ಬಲಿಷ್ಠ ಇಂಗ್ಲೆಂಡ್ ಎದುರು ಒಂಬತ್ತು ರನ್ಗಳ ಅಲ್ಪ ಅಂತರದಿಂದ ಸೋಲು ಕಂಡಿತ್ತು. ಪಂದ್ಯಾವಳಿಯುದ್ದಕ್ಕೂ ತಂಡವನ್ನು ಯಶಸ್ವಿಯಾಗಿ ಮುನ್ನಡೆಸುವುದರೊಟ್ಟಿಗೆ ವೈಯಕ್ತಿಕವಾಗಿಯೂ ಅತ್ಯುತ್ತಮ ಪ್ರದರ್ಶನ ಇವರು ನೀಡಿದ್ದರು.
ಇನ್ನು ನಾಲ್ಕರ ಘಟ್ಟ ತಲುಪಲು ನಿರ್ಣಾಯಕವಾಗಿದ್ದಂತಹ ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಅಮೋಘ ಶತಕ ಸಿಡಿಸುವ ಜೊತೆಗೆ ಸೆಮಿಫೈನಲ್ನಲ್ಲಿ ಆರು ಬಾರಿಯ ಚಾಂಪಿಯನ್ ಆಸ್ಟ್ರೇಲಿಯಾ ವಿರುದ್ಧ ತಂಡವನ್ನು ಇವರು ಯಶಸ್ವಿಯಾಗಿ ಮುನ್ನಡೆಸಿದ್ದರು. ಪಂದ್ಯಾವಳಿಯುದ್ದಕ್ಕೂ ತಂಡದ ಮಧ್ಯಮ ಕ್ರಮಾಂಕಕ್ಕೆ ಬಲ ತುಂಬಿದ ಮಿತಾಲಿ ಅತಿ ಹೆಚ್ಚು ರನ್ ಗಳಿಸಿದ ಆಟಗಾರ್ತಿಯರ ಪಟ್ಟಿಯಲ್ಲಿ ಎರಡನೆಯ ಸ್ಥಾನವನ್ನು ಇವರು ಪಡ್ಕೊಂಡಿದ್ದಾರೆ. ಹೀಗಾಗಿ ಭಾರತದ ತಂಡದ ನಾಯಕಿಯನ್ನಾಗಿ ಐಸಿಸಿ ಮಹಿಳಾ ವಿಶ್ವಕಪ್ ಎಲೆವೆನ್ ತಂಡಕ್ಕೆ ಇವರನ್ನು ಆಯ್ಕೆ ಮಾಡಲಾಗಿದೆ. ಆಸ್ಟ್ರೇಲಿಯಾ ಸಂಶೋಧಕರ ಶೋಧ, ಎರಡು ಟನ್ ತೂಕದ ಹೊಸ ಸನ್ಫಿಶ್ ಪ್ರಭೇದ ಪತ್ತೆ. ನಿರಂತರ ಶೋಧದಲ್ಲಿ ನೂರ ಮೂವತ್ತು ವರ್ಷಗಳ ನಂತರ ಸಮುದ್ರದ ತಳದಲ್ಲಿನ ಸನ್ಫಿಶ್ನ ಹೊಸ ಪ್ರಭೇದ ನ್ಯೂಜಿಲೆಂಡ್ನಲ್ಲಿ ಪತ್ತೆಯಾಗಿದೆ. ಎಲುಬಿರುವ ಮೀನುಗಳ ಜಾತಿಯಲ್ಲಿ ಸನ್ಫಿಶ್ನ ಜಗತ್ತಿನ ಅತಿದೊಡ್ಡ ಮೀನು ಅಂದರೆ ಎರಡು ಟನ್ ಅಂದರೆ ಎರಡು ಸಾವಿರ ಕೆಜಿಗೂ ಹೆಚ್ಚು ತೂಕವಿರುವಂತಹ ಹೊಸ ಪ್ರಭೇದದ ಸನ್ಫಿಶ್ಗೆ ಹುಂಡ್ವಿಂಕರ್ ಅಥವಾ ಮೋಲಾಟೆಕ್ಟಾ ಎಂದು ಇದನ್ನು ಹೆಸರಿಡಲಾಗಿದೆ. ಅವಿತುಕೊಳ್ಳುವಂತಹ ಗುಣದಿಂದಾಗಿ ಈ ಮೀನಿನ ಪ್ರಭೇದಗಳು ಈವರೆಗೆ ಪತ್ತೆಯಾಗಿರಲಿಲ್ಲ. ನ್ಯಾಚುರಲ್ ಹಿಸ್ಟರಿ ಮ್ಯೂಸಿಯಂ ಸೇರಿದಂತೆ ಬೇರೆಲ್ಲೂ ಸನ್ಫಿಶ್ ಸಂರಕ್ಷಿಸಿ ಅಧ್ಯಯನ ನಡೆಸುವುದು ಸಾಧ್ಯವಾಗಿಲ್ಲ. ಇದೇ ಕಾರಣದಿಂದ ಮೂವತ್ತು ವರ್ಷಗಳಿಂದ ಈ ಮೀನಿನ ಕುರಿತು ಹೊಸ ಅಧ್ಯಯನ ನಡೆದಿರಲಿಲ್ಲ. ಮೂರು ಮೀಟರ್ ಉದ್ದದವರೆಗೂ ಬೆಳೆಯುವ ಈ ಮೀನುಗಳು ಎರಡು ಟನ್ಗೂ ಅಧಿಕ ತೂಕ ಹೊಂದಿರುತ್ತವೆ. ಇದೀಗ ಪತ್ತೆಯಾಗಿರುವಂತಹ ಹುಡ್ವಿಂಕರ್ ಕೂಡ ದೈತ್ಯ ಗಾತ್ರದ್ದೇ ಆಗಿದೆ. ಆಸ್ಟ್ರೇಲಿಯಾ ಮತ್ತು ನ್ಯೂಜಿಲೆಂಡ್ ಮೀನುಗಾರಿಕಾ ಪ್ರದೇಶಗಳಿಂದ ಮಾದರಿ ಸಂಗ್ರಹಿಸಿ ಮುರ್ಡೋಕೋ ವಿಶ್ವವಿದ್ಯಾಲಯದ ಸಂಶೋಧಕರು ದೈತ್ಯ ಸನ್ಫಿಶ್ಗಳ ನಡುವಿನ ವ್ಯತ್ಯಾಸವನ್ನು ಕಂಡುಕೊಂಡಿದ್ದಾರೆ. ಇನ್ನು ಆಸ್ಟ್ರೇಲಿಯಾದ ಸಂಶೋಧಕರು ಸಾವಿರಾರು ಮೈಲು ದೂರ ಕ್ರಮಿಸಿ ತೀರಗಳಲ್ಲಿ ನೂರ ಐವತ್ತಕ್ಕೂ ಹೆಚ್ಚಿನ ಪ್ರಭೇದಗಳನ್ನು ಪರೀಕ್ಷಿಸಿ ಅವುಗಳ ಒಂದು ಪರೀಕ್ಷೆಯನ್ನು ನಡೆಸಿದ್ದಾರೆ. ಮೂರು ವರ್ಷಗಳ ಅಧ್ಯಯನದ ನಂತರ ಹುಡ್ವಿಂಕರ್ ಪತ್ತೆಯನ್ನು ಬಹಿರಂಗಪಡಿಸಿದ್ದಾರೆ. ಇನ್ನು ಭಯೋತ್ಪಾದನಾ ಚಟುವಟಿಕೆ, ಪಾಕಿಸ್ತಾನಕ್ಕಿಂತ ಭಾರತದಲ್ಲೇ ಹೆಚ್ಚು ಉಗ್ರ ಕೃತ್ಯಗಳು ನಡೆದಿವೆ. ಇದು ಅಮೆರಿಕ ಇಲಾಖೆಯ ಒಂದು ವರದಿ. ಭಾರತದಲ್ಲಿ ಪಾಕಿಸ್ತಾನಕ್ಕಿಂತಲೂ ಹೆಚ್ಚು ಪ್ರಮಾಣದ ಉಗ್ರರ ದಾಳಿ ಪ್ರಕರಣಗಳು ಬೆಳಕಿಗೆ ಬಂದಿವೆ ಎಂದು ಅಮೆರಿಕದ ಇಲಾಖೆಯೊಂದು ವರದಿ ಮಾಡಿದೆ. ಎರಡ್ ಸಾವಿರದ ಹದಿನಾರರ ಅತಿ ಹೆಚ್ಚು ಉಗ್ರರ ದಾಳಿಗೊಳಗಾದ ಒಂದು ರಾಷ್ಟ್ರಗಳ ಪಟ್ಟಿಯಲ್ಲಿ ಭಾರತ, ಪಾಕಿಸ್ತಾನ ಕ್ರಮವಾಗಿ ಮೂರು ಮತ್ತು ನಾಲ್ಕನೇ ಸ್ಥಾನವನ್ನು ಗಳಿಸಿಕೊಂಡಿವೆ. ವಿವಿಧ ದೇಶಗಳಲ್ಲಿ ನಡೆದಂತಹ ಭಯೋತ್ಪಾದನಾ ಕೃತ್ಯಗಳ ಕುರಿತು ತಯಾರಿಸಲಾಗಿರುವಂತಹ ಒಂದು ಈ ಒಂದು ವರದಿಯಲ್ಲಿ ಇರಾಕ್ ಮೊದಲ ಸ್ಥಾನ ಪಡ್ಕೊಂಡಿದೆ. ಇಲ್ಲಿ ಒಟ್ಟು ಎರಡ್ ಸಾವಿರದ ಒಂಬೈನೂರ ಅರವತ್ತೈದು ಪ್ರಕರಣಗಳು ಕಂಡುಬಂದಿದ್ದಾವೆ. ಇನ್ನು ಎರಡನೇ ಸ್ಥಾನದಲ್ಲಿರುವಂತಹ ಅಫ್ಘಾನಿಸ್ತಾನದಲ್ಲಿ ಒಂದ್ ಸಾವಿರದ ಮುನ್ನೂರ ನಲವತ್ತು ಪ್ರಕರಣಗಳು ಕಂಡುಬಂದಿದ್ದಾವೆ. ಇನ್ನು ಭಾರತದಲ್ಲಿ ಒಂಬೈನೂರ ಇಪ್ಪತ್ತೇಳು ಹಾಗೂ ಪಾಕಿಸ್ತಾನದಲ್ಲಿ ಏಳ್ನೂರ ಮೂವತ್ನಾಲ್ಕು ಪ್ರಕರಣಗಳು ಕಂಡುಬಂದಿದ್ದಾವೆ. ಅಂದರೆ ಇರಾಕ್ ಮೊದಲನೇ ಸ್ಥಾನ, ಅಫ್ಘಾನಿಸ್ತಾನ ಎರಡನೇ ಸ್ಥಾನ, ಭಾರತ ಮೂರು ಮತ್ತು ಪಾಕಿಸ್ತಾನ ನಾಲ್ಕನೇ ಸ್ಥಾನವನ್ನ ಇಲ್ಲಿ ಪಡ್ಕೊಂಡಿದ್ದಾವೆ. ಭಾರತದಲ್ಲಿ ದಾಖಲಾಗಿರುವಂತಹ ಒಟ್ಟು ಪ್ರಕರಣಗಳಲ್ಲಿ ಶೇಕಡ ಹತ್ತೊಂಬತ್ತರಷ್ಟು ಜಮ್ಮು ಕಾಶ್ಮೀರದಲ್ಲಿ, ಶೇಕಡ ಹದಿನೆಂಟರಷ್ಟು ಛತ್ತೀಸ್ಗಢದಲ್ಲಿ, ಶೇಕಡ ಹನ್ನೆರಡರಷ್ಟು ಮಣಿಪುರದಲ್ಲಿ ಮತ್ತು ಶೇಕಡ ಹತ್ತರಷ್ಟು ಪ್ರಕರಣಗಳು ಜಾರ್ಖಂಡ್ನಲ್ಲಿ ಕಂಡುಬಂದಿವೆ.
ಭಾರತದಲ್ಲಿ ಉಗ್ರರ ಕೃತ್ಯಗಳ ಪ್ರಮಾಣ ಶೇಕಡ ಹದಿನಾರರಷ್ಟು ಹೆಚ್ಚಾಗಿದ್ದು, ಸಾವಿನ ಪ್ರಮಾಣವು ಶೇಕಡ ಹದಿನೇಳರಷ್ಟು ಹೆಚ್ಚಳಗೊಂಡಿದೆ ಎಂದು ಈ ಒಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ವರದಿಯಲ್ಲಿ ಎರಡ್ ಸಾವಿರದ ಹದಿನಾರರಲ್ಲಿ ದೇಶಾದ್ಯಂತ ಸಂಭವಿಸುವಂತಹ ಶೇಕಡ ಎಪ್ಪತ್ಮೂರರಷ್ಟು ದಾಳಿಗಳ ವೇಳೆ ಸಾವು ಸಂಭವಿಸಿಲ್ಲ ಎಂದು ಹೇಳಲಾಗಿದೆ. ಜೊತೆಗೆ ಜಗತ್ತಿನಲ್ಲಿ ಸಂಭವಿಸಿರುವಂತಹ ಪ್ರತಿ ದಾಳಿಯ ವೇಳೆಯಲ್ಲಿ ಮೃತಪಟ್ಟವರ ಒಂದು ಪ್ರಮಾಣ ಸರಾಸರಿ ಎರಡು ಪಾಯಿಂಟ್ ನಾಲ್ಕರಷ್ಟಿದೆ ಮತ್ತು ಈ ಪ್ರಮಾಣ ದೇಶದಲ್ಲಿ ಜೀರೋ ಪಾಯಿಂಟ್ ನಾಲ್ಕರಷ್ಟಿದೆ ಎಂದು ಹೇಳಲಾಗಿದೆ. ಶೇಕಡ ನಲವತ್ತೇಳರಷ್ಟು ದಾಳಿಗಳ ವೇಳೆ ಸ್ಫೋಟಕಗಳನ್ನು, ಶೇಕಡ ಹದಿನೆಂಟರಷ್ಟು ದಾಳಿಗಳಲ್ಲಿ ಶಸ್ತ್ರಾಸ್ತ್ರಗಳನ್ನು ಬಳಸಲಾಗಿದೆ ಎಂದು ಈ ಒಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದ್ದು, ಎರಡ್ ಸಾವಿರದ ಹದಿನೈದರಲ್ಲಿ ಇರಾಕ್ ಎರಡ್ ಸಾವಿರದ ನಾಲ್ಕುನೂರ ಹದಿನೆಂಟು, ಅಫ್ಘಾನಿಸ್ತಾನ್ ಒಂದ್ ಸಾವಿರದ ಏಳುನೂರ ಎಂಟು, ಪಾಕಿಸ್ತಾನ್ ಒಂದ್ ಸಾವಿರದ ಒಂಬತ್ತು ದೇಶಗಳು ಕ್ರಮವಾಗಿ ಮೊದಲ ಮೂರು ಸ್ಥಾನಗಳಲ್ಲಿದ್ದವು. ಅಂದ್ರೆ ಎರಡ್ ಸಾವಿರದ ಹದಿನೈದರಲ್ಲಿ ಇರಾಕ್ ಮೊದಲನೇ ಸ್ಥಾನ, ಅಫ್ಘಾನಿಸ್ತಾನ ಎರಡನೇ ಸ್ಥಾನ, ಪಾಕಿಸ್ತಾನ್ ಮೂರನೇ ಸ್ಥಾನದಲ್ಲಿದ್ದವು. ಎರಡ್ ಸಾವಿರದ ನಾಲ್ಕುನೂರ ಹದಿನೆಂಟು ಪ್ರಕರಣಗಳು ಇರಾಕ್ನಲ್ಲಿ ಕಂಡುಬಂದಿದ್ವು, ಒಂದ್ ಸಾವಿರದ ಏಳುನೂರ ಎಂಟು ಪ್ರಕರಣಗಳು ಅಫ್ಘಾನಿಸ್ತಾನದಲ್ಲಿ ಮತ್ತು ಸಾವಿರದ ಒಂಬತ್ತು ಪ್ರಕರಣಗಳು ಪಾಕಿಸ್ತಾನದಲ್ಲಿ ಕಂಡುಬಂದಿದ್ದವು. ಬ್ರಿಟನ್ ಉನ್ನತ ಹುದ್ದೆಗೆ ಸಿಖ್ ನ್ಯಾಯಾಧೀಶ ನೇಮಕ. ಬ್ರಿಟನ್ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಅತ್ಯುನ್ನತ ಹುದ್ದೆಗಳಲ್ಲಿ ಒಂದಾದ ಮೇಲ್ಮನವಿ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಭಾರತ ಸಂಜಾತ ಸಿಖ್ ವ್ಯಕ್ತಿ ನೇಮಕಗೊಂಡಿದ್ದಾರೆ. ಈ ಹುದ್ದೆಗೆ ನೇಮಕವಾದ ಮೊದಲ ಭಾರತೀಯ ಇವರು ಎನಿಸಿದ್ದಾರೆ. ಇವರು ಯಾರಂತಂದ್ರೆ ಸರ್ ರವೀಂದ್ರ ಸಿಂಗ್. ಇವರಿಗೆ ಈಗ ಐವತ್ಮೂರು ವರ್ಷಗಳು. ಅವರನ್ನ ಏಳು ನ್ಯಾಯಾಧೀಶರ ಮೇಲ್ಮನವಿ ನ್ಯಾಯಾಲಯಕ್ಕೆ ನೇಮಿಸಿ ಸರ್ಕಾರ ಆದೇಶ ಹೊರಡಿಸಿದೆ. ಕೋರ್ಟ್ನಲ್ಲಿ ತಾವು ಧರಿಸುತ್ತಿದ್ದ ಬಿಳಿ ಬಣ್ಣದ ವಿಶಿಷ್ಟ ಟರ್ಬನ್ನಿಂದಾಗಿ ರವೀಂದ್ರ ಸಿಂಗ್ ಹೆಸರಾಗಿದ್ದಾರೆ. ದೆಹಲಿಯಲ್ಲಿ ಜನಿಸಿದಂತಹ ರವೀಂದ್ರ ಸಿಂಗ್ ಅವರ ಕುಟುಂಬ ಇಂಗ್ಲೆಂಡ್ಗೆ ಸ್ಥಳಾಂತರಗೊಂಡಿತ್ತು. ಕ್ಯಾಲಿಫೋರ್ನಿಯಾ ವಿಶ್ವವಿದ್ಯಾಲಯದಲ್ಲಿ ಹಾಗೂ ನಾಟಿಂಗ್ಹ್ಯಾಮ್ ವಿಶ್ವವಿದ್ಯಾಲಯಗಳಿಂದ ಇವರು ಕಾನೂನು ಪದವಿಗಳನ್ನು ಪಡ್ಕೊಂಡಿದ್ದಾರೆ. ಕೆಎಂಎಫ್ ಡೇರಿಗಳಿಗೆ ಕ್ವಾಲಿಟಿ ಮಾರ್ಕ್ ಪ್ರಮಾಣ ಪತ್ರ. ರಾಷ್ಟ್ರೀಯ ಹೈನು ಅಭಿವೃದ್ಧಿ ನಿಗಮವು ನೀಡುವಂತಹ ಉತ್ಕೃಷ್ಟ ಗುಣಮಟ್ಟದ ಕ್ವಾಲಿಟಿ ಮಾರ್ಕ್ ಪ್ರಮಾಣ ಪತ್ರವು ಕರ್ನಾಟಕ ಸಹಕಾರಿ ಹಾಲು ಮಹಾಮಂಡಳದ ಅಂದರೆ ಕೆಎಂಎಫ್ ಡೇರಿಗಳಿಗೆ ದೊರೆತಿದೆ. ಈ ಒಂದು ಮಹಾಮಂಡಳಕ್ಕೆ ಸೇರಿದಂತಹ ಬೆಂಗಳೂರು, ಶಿವಮೊಗ್ಗ, ಮಂಡ್ಯ ಡೇರಿಗಳಿಗೆ ಹಾಗೂ ಮದರ್ ಡೇರಿ ಯಲಹಂಕ ಮತ್ತು ಚನ್ನರಾಯಪಟ್ಟಣದ ಅತ್ಯಾಧುನಿಕ ಘಟಕಗಳಿಗೆ ಈ ಪ್ರಮಾಣ ಪತ್ರವನ್ನು ನೀಡಲಾಗಿದೆ. ಇನ್ನು ದೆಹಲಿಯ ಕೃಷಿ ಭವನದಲ್ಲಿ ಇತ್ತೀಚೆಗೆ ನಡೆದಂತಹ ಸಮಾರಂಭದಲ್ಲಿ ಕೇಂದ್ರದ ಕೃಷಿ ಸಚಿವರಾದಂತಹ ರಾಧಾ ಮೋಹನ್ ಸಿಂಗ್ ಅವರು ಈ ಒಂದು ಪ್ರಮಾಣ ಪತ್ರಗಳನ್ನು ಪ್ರದಾನ ಮಾಡಿದ್ದರು. ಮಹಾಮಂಡಳದ ಹಿರಿಯ ನಿರ್ದೇಶಕರಾದಂತಹ Narasimhareddy, Govindegowda, doctor Gurulingaiah, Hanumesh, doctor G T Gopal, B Nataraj ಈ ಒಂದು ಪ್ರಮಾಣ ಪತ್ರಗಳನ್ನು ಸ್ವೀಕರಿಸಿದರು. ಸಹಕಾರಿ ಡೇರಿಗಳಲ್ಲಿ ಉತ್ತಮ ನಿರ್ವಹಣೆ ಮಾಡಿ ಉತ್ಕೃಷ್ಟ ಗುಣಮಟ್ಟದ ಹಾಲು ಮತ್ತು ಹಾಲಿನ ಉತ್ಪನ್ನಗಳನ್ನು ತಯಾರಿಸುವುದನ್ನು ಪರಿಗಣಿಸಿ ಈ ಒಂದು ಕ್ವಾಲಿಟಿ ಮಾರ್ಕ್ ಪ್ರಶಸ್ತಿಯನ್ನ ಪ್ರಮಾಣ ಪತ್ರವನ್ನು ನೀಡಲಾಗ್ತದೆ. ದೇಶದ ಎಲ್ಲ ರಾಜ್ಯಗಳ ಸಹಕಾರಿ ಡೇರಿಗಳು ಕ್ವಾಲಿಟಿ ಮಾರ್ಕ್ ಪ್ರಮಾಣ ಪತ್ರಕ್ಕಾಗಿ ಅರ್ಜಿ ಸಲ್ಲಿಸಿದ್ದವು. ಆದರೆ ಕರ್ನಾಟಕದ ಡೇರಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಯ್ಕೆಯಾಗಿವೆ. ರಾಜ್ಯದ ಇನ್ನುಳಿದ ಡೇರಿಗಳಿಗೆ ಮೂರು ತಿಂಗಳಲ್ಲಿ ಪ್ರಮಾಣ ಪತ್ರ ಪಡೆಯಲು ಪ್ರಯತ್ನಿಸಲಾಗುತ್ತಿದೆ ಎಂದು ಪತ್ರಿಕಾ ಹೇಳಿಕೆಗಳಲ್ಲಿ ತಿಳಿಸಲಾಗಿದೆ.
ಈ ಇಷ್ಟು ವಿಷಯಗಳು ಜುಲೈ ಇಪ್ಪತ್ನಾಲ್ಕರ ಪ್ರಚಲಿತ ಘಟನೆಗಳಾಗಿದ್ವು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಇನ್ನೂ ಇಂತಹ ಹೆಚ್ಚಿನ ಒಂದು ಪ್ರಶ್ನೆಗಳು ನಿಮಗೆ ಬೇಕಾದರೆ ಮ್ಯಾಡ್ ಗೈ ಸ್ಟೂಡೆಂಟ್ ಆ್ಯಪನ್ನು ಸೇರಿಕೊಳ್ಳಿ. ಧನ್ಯವಾದಗಳು.